Kolar ಜಿಲ್ಲೆಯ ಮುಳಬಾಗಿಲು ತಾಲೂಕಿನ ಕಸಾಬಾ ಹೋಬಳಿ ವೈಕೋಗಿಲೇರು ಗ್ರಾಮಕ್ಕೆ ಸೇರಿದ ಸರ್ವೆ ನಂಬರ್ ಅರವತ್ಮೂರರಲ್ಲಿ ನೂರ ಎಪ್ಪತ್ತು ಎಕರೆಯನ್ನ ಬಡವರಿಗೆ ಸೇರಿದ ಜಮೀನು ಅಕ್ರಮವಾಗಿ ತಮ್ಮ ಹೆಸರಿಗೆ ಮಾಡಿಕೊಳ್ಳಲು ನಕಲಿ ದಾಖಲೆ ಸೃಷ್ಟಿಸಿ ಹುನ್ನಾರ ನಡೆಸಲಾಗಿದೆ. ಹೌದು ವೀಕ್ಷಕರೇ, ಬ್ಯಾಚುಲ್ ಜನ್ ಗಂಡ ದಿವಂಗತ ದಸ್ತಗೀರ್ ಸಾಬ್ ಬಡ ಕುಟುಂಬದ ಜನರ ಆರೋಪ. ಸುಮಾರು ಸಾವಿರದ ಒಂಬೈನೂರ ಅರವತ್ತೊಂದು ಅರವತ್ತೆರಡರಲ್ಲಿ ಸರ್ಕಾರದಿಂದ ಬಡವರಿಗೆ ಮಂಜೂರಾದ ಜಮೀನನ್ನ ತನ್ನ ಹೆಸರಿಗೆ ದಾಖಲೆ ಬದಲಾಯಿಸಿಕೊಂಡು ಮುಳಬಾಗಿಲು ತಾಲೂಕಿನ ವೈಕೋಗಿಲೇರು ಗ್ರಾಮದ ಪ್ರಭಾವ ವ್ಯಕ್ತಿ ಹಾಗೂ ನಿವಾಸಿಯಾದ ಎಂ ಅಬ್ದುಲ್ ಸರ್ದಾರ್ ಬಿನ್ ಇಬ್ರಾಹಿಂ ಸಾಬ್ ಬಡ ಕುಟುಂಬದ ಭೂಮಿಯನ್ನ ಹಗರಣದಿಂದ ತಮ್ಮದಾಗಿ ಮಾಡಿಕೊಳ್ಳಲು ನಕಲಿ ದಾಖಲೆಗಳನ್ನು ಸೃಷ್ಟಿಸಿ ಹುನ್ನಾರ ನಡೆಸಿದ್ದಾನೆ ಎಂದು ದಿವಂಗತ ದಸ್ತಗೀರ್ ಸಾಬ್ ಕುಟುಂಬದವರು ಆರೋಪ ಮಾಡಿದ್ದಾರೆ. ಇಲ್ಲಿ ಸಂಬಂಧಪಟ್ಟ ಇಲಾಖೆ, ತಹಶೀಲ್ದಾರ್, ಆರ್ಐ, ಪೊಲೀಸ್ ಇಲಾಖೆ ಅಧಿಕಾರಿಗಳು ನಿರ್ಲಕ್ಷ್ಯ ಮಾಡುತ್ತಿದ್ದಾರೆ ಎಂದು ಬತುಲ್ ಜಾನ್ ಜಾನ್ ಮಕ್ಕಳು ಮತ್ತು ಕುಟುಂಬದವರು ಆರೋಪವನ್ನ ಮಾಡುತ್ತಿದ್ದಾರೆ. ಅಕ್ರಮವಾಗಿ ಭೂಮಿ ಕಬಳಿಸಲು ಹುನ್ನಾರ ಮಾಡಿರುವ ಮೇಲೆ ನ್ಯಾಯಾಂಗ ತನಿಖೆಯಾಗಬೇಕು ಹಾಗೂ ತಪ್ಪಿತಸ್ಥರಿಗೆ ಶಿಕ್ಷೆ ಆಗಬೇಕು ಅಂತ ಕುಟುಂಬದವರು ಆಗ್ರಹಿಸಿದ್ದಾರೆ. ವರದಿ Mukhtiyar R, A B News Kannada, Kolar.
ಎಲ್ಲರಿಗೂ ನಮಸ್ಕಾರ. ಮಾಧ್ಯಮ ಮಿತ್ರರಿಗೆ ಮತ್ತು ನಮ್ಮ ರವಣಿ ಡಿಪಾರ್ಟ್ಮೆಂಟ್ ಅವರಿಗೆ ವಿಷಯ ಏನಂತ ಹೇಳ್ತೀನಿ. ಈ ಮುಳಬಾಗಲ್ ತಾಲೂಕು ಕಸ್ಬಾ ಹೋಬಳಿ ವೈ ಕೋಗ್ಲರ್ಗೆ ಅರ್ ಸೇರಿದಂಥ ಜಮೀನು ಅರವತ್ತ್ಮೂರು ಸರ್ವೆ ನಂಬರಲ್ಲಿ ಸಿಕ್ಸ್ಟಿ ಒನ್ ಸಿಕ್ಸ್ಟಿ ಟೂ ಅಲ್ಲಿ ಗ್ರ್ಯಾಂಟ್ ಆಗಿ ಗ್ರ್ಯಾಂಟ್ ಆಗಿರುವ ಜಮೀನು ಸಾಬು ಸಾಬ್ ಅವರಿಗೆ. ಸಾಬು ಸಾಬ್ ನಮ್ಮ ಮುತ್ತಾತ, ನನಗೆ ಪಿತ್ರ ಆಗುತ್ತದೆ ಅದು. ಇದು ಇದು ನನ್ನ ಜಮೀನು. ಈ ಅಬ್ದುಲ್ ಸರ್ದಾರ್ ಅನ್ನೋ ವ್ಯಕ್ತಿ ಜಮೀನು ಕಬ್ಜಾ ಮಾಡಿಕೊಂಡು ಅದರ ಮೂಲ ದಾಖಲೆಗಳನ್ನು ತಾಲೂಕು ಕಚೇರಿಯಲ್ಲಿ ಮತ್ತು ಈ ಕಸ್ಬಾ ಹೋಬಳಿಯಲ್ಲಿ ಎಲ್ಲೂ ನಾಪತ್ತೆ ಮಾಡಿ ಭೂ ಹಗರಣ ಮಾಡಿರುವ ಮಾಹಿತಿ. ನಾನು ಈ ಮನವಿ ತಾಲೂಕು ದಂಡಾಧಿಕಾರಿಗಳಿಗೂ ಮತ್ತು ಜಿಲ್ಲಾ ಅಧಿಕಾರಿಗಳಿಗೂ ಎಮ್ ಎಲ್ ಎಗೂ ಎಲ್ಲರಿಗೂ ನಾನು ತಲುಪಿಸಿದ್ರೂ ನನಗೆ ಯಾವುದೇ ಥರದ್ದು ಅವರು ರಿಪ್ಲೈಯನ್ನು ಕೊಟ್ಟಿಲ್ಲ. ನಾನು ಎಲ್ಲಿ ಹೋದ್ರೂ ನನಗೆ ನ್ಯಾಯ ಸಿಗುತ್ತಿಲ್ಲ. ಈಗ ನಾನು ನಾಲ್ಕು ವರ್ಷಗಳಿಂದ ನನ್ನ ಜಮೀನಿಗೆ ನಾನು ಹೋದರೆ ನನ್ನ ಮೇಲೆ ಪೊಲೀಸವ್ರಿಗೆ ಕಳಿಸಿ ನಮ್ಮ ಮೇಲೆ ಏನೋ ಒಂದು ಅಪರಾಧ ಮಾಡಿ ಹೋ ಹೇಳ್ಬಿಟ್ಟು ಅವರು ನಮಗೆ ಆಚೆ ಕಳಿಸ್ತಾರೆ. ಈ ಮುಖಾಂತರ ನಾನು ಹೇಳೋ ಕೇಳೋದೇನೆಂದರೆ, ನಿಮಗೆ ನಮಗೆ ಸರಿಯಾದ ನ್ಯಾಯವನ್ನು ನೀವು ಒದಗಿಸಿಕೊಡ್ಬೇಕಂತ ತಮ್ಮಲ್ಲಿ ವಿನಂತಿ ಮಾಡುತ್ತೇನೆ.
ಎಲ್ಲರಿಗೂ ನಮಸ್ಕಾರ. ನಾವು ಬಡವರು. ಈ ಥರ ನಮ್ಮ ಅಮ್ಮನ್ನು ಚಿಕ್ಕ ಚಿಕ್ಕ ಮಕ್ಕಳಿದ್ದಾಗ ಎತ್ಕೊಂಡೋಗಿ ನಮ್ಗೆ ಸಾಕ್ಕೊಂಡಿದ್ದಾಳೆ. ಇವಾಗ ನಮ್ಮದು ಜಾಸ್ತಿ ಜನ ಬಾಡಿಗೆ ಕಟ್ಟಕ್ಕಿಲ್ಲ, ಇರಕ್ಕೆ ಮನೆಗಳಿಲ್ಲ, ನಾವು ಜಾಸ್ತಿ ತಿನ್ನಕ್ಕೂ ತಿಂಡಿ ಇಲ್ದಂಗೆ ಆಗ್ಬಿಟ್ಟಿದೆ, ಹಂಗಾಗಿದೆ ಪರಿಸ್ಥಿತಿ ನಮ್ಮದು ಅಂತ ನಮ್ಮ ಅಮ್ಮ ಕರ್ಕೊಬಂದು ಐದು ವರ್ಷ ಮುಂಚೆನೇ ನಮ್ಗೆ ತೋರಿಸಿದ್ರು. ಐದು ವರ್ಷದಿಂದ ಇದೇ ರಾಮಾಯಣ, ಇದೇ ಗೋಲ್ಡ್ ಕೊಡ್ತಾ ಇದ್ದಾರೆ. ಸ್ಟೇಷನ್ಗೆ ಹೋದರೆ ನಮ್ಮ ಮಾತು ಕೇಳಲ್ಲ, ಅವ್ರು ಹೋದರೆ ಅವ್ರ ಮಾತು ಕೇಳ್ತಾರೆ, ನಮಗೆ ಬಂದು ಭಯ ಬೀಳಿಸ್ತಾರೆ. ಎಲ್ಲಿ ಹೋದ್ರೂ ನಮ್ಗೆ ನ್ಯಾಯ ಸಿಗ್ತಾ ಇಲ್ಲ. ನ್ಯಾಯ ಕೊಡಿಸಿ ಸರ್. ನಮ್ಮ ದೊಡ್ಡ ದೊಡ್ಡವರು ಇದ್ದಾರೆ, ಸಿದ್ದರಾಮಯ್ಯ ಸರ್ ಇದ್ದಾರೆ, ಡಿ ಕೆ ಶಿವಕುಮಾರ್ ಇದ್ದಾರೆ, ನಮ್ಮ ಜಮೀರ್ ಅಹಮದ್ ಸರ್ ಇದ್ದಾರೆ, ನಮ್ಮ ಖಾದರ್ ಸರ್ ಇದ್ದಾರೆ, ಸ್ಪೀಕರ್ ಸರ್ ಅವರು, ಎಲ್ಲರೂ ದೊಡ್ಡವರು ಇದ್ದಾರೆ. ನಿಮ್ಮಿಂದ ಒಂದು ನ್ಯಾಯ ಕೊಡಿಸಿ ಸರ್. ನಮಗೆ ನ್ಯಾಯ ಸಿಗ್ತಾ ಇಲ್ಲ. ಎಲ್ಲಿ ಹೋದ್ರೂ ನಮ್ಮ ಬಾಯೇ ಹೊಡಿತಾ ಇದ್ದಾರೆ ಸರ್. ನಾವು ಬಡವರು, ನಮ್ಗೆ ಓದಕ್ಕೆ ಬರಲ್ಲ, ಏನು ಬರಲ್ಲ. ಎಲ್ಲಿ ಹತ್ತಿದ್ರೇನು, ಎಲ್ಲಿ ಹತ್ತಕ್ಕೆ, ಎಲ್ಲಿ ಹೋಗ್ತಿ, ಬಸ್ ಎಲ್ಲಿ ಹೋಗ್ತದಂತ ಗೊತ್ತಿಲ್ಲ ಸರ್. ಹಂಗಾಗಿದೆ ಪರಿಸ್ಥಿತಿ. ಅಂಥ ಪರಿಸ್ಥಿತಿದಲ್ಲಿ ನಮಗೆ ದಬಾಯಿಸ್ತಾ ಇದ್ದಾರೆ ಸರ್.
ಅಮ್ಮಗೆ ಕನ್ನಡ ಬರಲ್ಲ. ನಮ್ಮಮ್ಮ ಹೇಳ್ತಾರೆ, ಈ ಊರು ಬಿಟ್ಟವಾಗ ಚಿಕ್ಕ ಚಿಕ್ಕ ಮಕ್ಕಳು, ನಮ್ಮಪ್ಪ ಡೇಟಾ ಇದಾಗಿ ನಮ್ಮಪ್ಪ ಇಪ್ಪತ್ತೈದು ವರ್ಷ ಆಗಿ ಆಯಿತು ತೀರೋಗಿ.
ದೆತ್ತಾಗಿ
ಮತ್ತು ನಮಗೆ ಎಲ್ಲ ಚಿಕ್ಕ ಚಿಕ್ಕ ಮಕ್ಕಳು, ನಮ್ಮಮ್ಮನ ಒಬ್ಬರೇ ಇದ್ದಿದ್ದು, ಯಾರೂ ಸಹಾಯ ಮಾಡೋರು ಇರಲಿಲ್ಲ. ಅದಕ್ಕೆ ಊರು ಬಿಟ್ಟು ಊರ ಮೇಲೆ ಹೋಗಿ ಅಲ್ಲಿ ನಾವು ಇದು ಮಾಡಿದ್ದು, ಜೀವನ ಮಾಡಿದ್ದು.
ಜೀವನ ಮಾಡಿದ್ದೀವಿ.
ನಮ್ಮಮ್ಮ ಮೂವತ್ತೈದು ರೂಪಾಯಿನಿಂದ ಕೂಲಿಗೆ ಹೋಗಿ ನಮಗೆಲ್ಲ ಸಾಕಿರೋದು ಚಿಕ್ಕ ಚಿಕ್ಕ ಮಕ್ಕಳು ನಮಗೆ. ಆಮೇಲೆ ನಮ್ಗೆ ಸಾಕಿ ಇವಾಗ ದೊಡ್ಡವರಾಗಿದ್ದಾರೆ. ನಮ್ಗೆ ಇರೋಕ್ಕೆ ಮನೆ ಇಲ್ಲ, ಏನೂ ಇಲ್ಲ. ನಮಗೂ ಮಕ್ಕಳಿಗೆ ಏನೋ ಇದು ಮಾಡಿ ಮದುವೆಗಳು ಮಾಡಿದ್ದಾರೆ. ನಮಗೂ ಜಾಸ್ತಿ ಜಾಸ್ತಿ ಮಕ್ಕಳಾಗಿದೆ. ಎಲ್ಲ ಅಕ್ವೇರ್ ಮಾಡ್ಕೊಂಡಿದ್ದಾರೆ ನಮ್ಮದು ಈ ಜಮೀನು. ಈಗ ನಮಗೆಲ್ಲ ಗೊತ್ತಾಗ್ತೈತೆ.
ಸ್ಟೇಷನ್ ಸ್ಟೇಷನ್
ಟೇಷನಲ್ಲಿ ನಮ್ಮದು ಯಾರು ಇದು ನಮ್ಮದು ಇದು ಸಪೋರ್ಟ್ ಇಡ್ತಾ ಇಲ್ಲ, ಮತ್ತು ಯಾರು ನಮಗೆ ಸಪೋರ್ಟ್ ಮಾಡ್ತಾ ಇಲ್ಲ.
ನಾಲ್ಕು
ಹಾಂ,
ನ್ಯಾಯವನ್ನು ಕೊಡಿಸ್ತಾ ಇಲ್ಲ.
ನಮ್ಮಮ್ಮ ಎಲ್ಲೋದ್ರು ನಮಗೆ ನ್ಯಾಯನೇ ಕೊಡ್ತಾ ಇಲ್ಲ.
एकरिया का बोलना को जिमी बोलना स
ನಮಗೆ ನ್ಯಾಯ ಬೇಕು.
ಎಲ್ಲರೂ ಅವ್ರ ಹೆಸರೇ ಹೇಳ್ತಾರೆ. ಯಾರು ನೋಡಿದ್ರು
जिमी हर्ष।
ಬಡವರಿಗೆ ನ್ಯಾಯವನ್ನು ಸಿಗೋದಿಲ್ಲ ಇಲ್ಲಿ.
ಬಡವ್ರಿಗೆ ಈ ನ್ಯಾಯವನ್ನು ಸಿಗೋದೇ ಇಲ್ಲ ನಮ್ಕ. ನೀವು ಏನಾದರೂ ನಮಗೆ ಸಹಾಯ ಮಾಡಿ ಸರ್. ನೀವು ನಮಗೆ ಜಾಸ್ತಿ ಜಾಸ್ತಿ ಮಕ್ಕಳು, ಚಿಕ್ಕ ಚಿಕ್ಕ ಹಾಲು ಕುಡಿಯೋ ಮಕ್ಕಳಿದೆ, ಜಾಸ್ತಿ ಮಕ್ಕಳಿದೆ. ನಮಗೆ ಇರೋಕ್ಕೆ ಏನು ಇದು ಸ್ಥಳ ಇಲ್ಲ ನಮಗೆ.
ಮಕ್ಕಳಿರುವಾಗ ನಮ್ಮ ಅಮ್ಮ ಇಲ್ಲಿಂದ ಕರ್ಕೊಂಡು ಹೋಗುವಾಗ ನಾವು ಮೂವತ್ತೈದು ರೂಪಾಯಿ ನಲ್ವತ್ತು ರೂಪಾಯಿ ಕೂಲಿ ಮಾಡೋಕೆ ಹೋಗಿ ಅಲ್ಲಿ ಮಾಡ್ಕೊಂಡು ನಮ್ಗೆ ಎಷ್ಟೆಲ್ಲ ಬೆಳೆಸಿದ್ರು. ನಾವು ಕೇಳಿದರೆ ನಮ್ಮಮ್ಮಗೆ ನಮ್ಮ ಜಮೀನು ಐತೆ ಅಂತ ಹೇಳಿದ್ರಲ್ಲ, ಏನಾಗೈತೆ ಏನಂದ್ರೆ ನಡೀರಿ ತೋರಿಸ್ತೀನಿ ಅಂತ ಒಂದು ನಾಲ್ಕೈದು ನಾಲ್ಕೈದು ವರ್ಷ ಮುಂಚೆ ತೊಗೊಂಡು ಬಂದು ನಮಗೆಲ್ಲ ತೋರಿಸಿದ್ರು.
ಮಕ್.
ಇದೆಲ್ಲ ನಿಮ್ಮದಪ್ಪ, ಇದೆಲ್ಲ ನಿಮ್ಗೆ ನಮ್ಮ ನಿಮ್ಮ ತಾತಂದು ಜಮೀನಿದು ಅಂತ ನಮ್ಗೆ ಕರ್ಕೊಂಡು ಬಂದು ಎಲ್ಲ ತೋರಿಸಿದ್ರು. ಸರಿ ಅಂತ ಹೋಗಿ ನಾವು ನಡೀರಿ ಹೋಗೋಣ ಅಂತ ಹೋಗಿ ಬಂದು ಇಲ್ಲಿ ಒಂದು ಶೆಡ್ ಹಾಕಿದ್ದೆ ನಾನು. ಒಂದು ಶೆಡ್ ಹಾಕಿದ್ರು ಆ ಶೆಡ್ಡೂ ಕಿತ್ಕೊಂಡು ಹೋಗೋವ್ರೆ. ನಾ ಅವನು ಜಮೀನು ನಮ್ಮದೇ ಅಂತ, ನಿಮ್ದು ಯಾವರು ಹೆಂಗೆ ಅಂತ, ನಾವು ಇರ ಇಲ್ಲಿರೋ ಗಂಟ ನಮ್ಮದೇ ಅಂತಾರೆ. ಇಲ್ಲಿಂದ ಆಚೆ ಹೋದರೆ ನಾವು ಎಲ್ಲನ ಹೋಗಿದ್ರೆ ಇಲ್ಲೆಲ್ಲ ಕಿತ್ಕೊಂಡು ಹೋಗ್ಬಿಡೋದು. ನಮ್ಗೆ ಓಡ್ಸೋಕೆ ಇನ್ನೊಂದು ಎಲ್ಲ ರೀತಿ ಮಾಡೋಕೆ ಉಲ್ಟಾ ಪಲ್ಟಾ ಕೆಲಸ ಮಾಡ್ತಾಯಿದ್ದಾರೆ ಸರ್. ನಮ್ಗೇನು ಒಂಚೂರು ನಮ್ಗೇನು ಗೊತ್ತಿಲ್ಲ. ನಮ್ಮ ಜಮೀನು ಐತೆ, ನಮ್ಮ ಹತ್ರ ಡಾಕ್ಯುಮೆಂಟ್ ಏನೈತೆ ಅದು ನಮ್ಗೆ ತೋರಿಸಿದ್ರೆ ನಮ್ಮದು ಯಾರು ಹೋಗಲ್ಲ, ನೀನು ಹೋಗಿ ಕೋರ್ಟ್ಗೆ ಹಾಕೋ, ಇದು ಹಾಕೋ, ಅದು ಹಾಕೋ ಅಂತ ಇದ್ದಾರೆ. ಅದಕ್ಕೆ ಏನಂತ ಮಾಡೋಕ್ಕೆ ನಮ್ಮ ನನ್ನ ಹತ್ರ ಏನು ಈ ಒಂಚೂರು ಇಲ್ಲ. ಚಿಕ್ಕ ಚಿಕ್ಕ ಮಕ್ಕಳಿದ್ದಾರೆ ಸರ್, ಹಾಕ್ಕೊಂಡು ಬಂದು ಎಲ್ಲ ಇದ್ದೀರಿ ನಾವು. ನಾಲ್ಕು ವರ್ಷದಿಂದ ನಮ್ಮ ಹುಡುಗ, ನನ್ನ ತಮ್ಮ, ಇವನು ತಮ್ಮನ ಮಗನು.
ಕರ್ನಾಟಕ ರಾಜ್ಯದಾದ್ಯಂತ ವಿವಿಧ ಜಿಲ್ಲಾ ಹಾಗೂ ತಾಲೂಕು ಕೇಂದ್ರಗಳಿಗೆ ಎಬಿ ನ್ಯೂಸ್ ಕನ್ನಡ ಟಿವಿ ಚಾನೆಲ್ಗೆ ವರದಿಗಾರರು ಬೇಕಾಗಿದ್ದಾರೆ. ಅನುಭವ ಹಾಗೂ ಆಸಕ್ತ ವರದಿಗಾರರು ಸಂಪರ್ಕಿಸಿ. ರಾಷ್ಟ್ರೀಯ ಮುಖ್ಯಸ್ಥರು Ramzan Mujawar, eight nine seven one two one two nine four three. Karnataka ರಾಜ್ಯ ಮುಖ್ಯಸ್ಥರು Nallur Mohammed Asif, double nine six double four six five nine five three.